ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಾ ಇದ್ದೀರಾ Centre Point Kannada YouTube channel. ಕಳೆದ ಹಲವು ದಿನಗಳಿಂದ ಒಬ್ಬ ವ್ಯಕ್ತಿ ತುಂಬ ಹೈಲೈಟ್ ಆಗ್ತಾ ಇದ್ದಾರೆ ಮತ್ತು ಎಲ್ಲ ಸುದ್ದಿ ಮಾಧ್ಯಮಗಳಲ್ಲೂ ಕೂಡ ಆ ವ್ಯಕ್ತಿಯದ್ದೇ ಸುದ್ದಿ. ಅವರಿಗೆ ಹೈಕಮಾಂಡ್ ನೋಟಿಸ್ ಮೇಲೆ ನೋಟಿಸ್ ಕೊಟ್ಟಿದೆ, ಮತ್ತೆ ಅವರು ರೆಬಲ್ಸ್ ಟೀಮ್ನ ನಾಯಕನಾಗಿ ಕೂಡ ಕಾಣಿಸ್ಕೊಳ್ತಾ ಇದ್ದಾರೆ ಮತ್ತು ಬಿಜೆಪಿಯ ರಾಜ್ಯ ಅಧ್ಯಕ್ಷರ ವಿರುದ್ಧ ಬಾಯಿ ಬಂದಂಗೆ ಮಾತನಾಡ್ತಾ ಇದ್ದಾರೆ ಮತ್ತು ನಿನ್ನೆ ಕೂಡ ಒಂದು ಅಸಹ್ಯ ರೀತಿಯಲ್ಲಿ ಅವರು ಮಾತಾಡಿದ್ದಾರೆ. ನೋಡಿ, ಆ ವ್ಯಕ್ತಿಯೇ BasanagoudaPatil Yatnal ಅವರು. BasanagoudaPatil Yatnal ಇದ್ದಾರಲ್ಲ, ಅವರೊಂಥರ ವಿಚಿತ್ರ ರಾಜಕಾರಣಿ ಅಂತ ಹೇಳ್ಬೋದು. ಅಂದ್ರೆ ವಿಚಿತ್ರ ಅಂದ್ರೆ ಇಲ್ಲಿ ಅವರು ಯಾರಿಗೂ ಬಗ್ಗೋದಿಲ್ಲ, ಯಾರಿಗೂ ತಲೆ ತೆಗ್ಸಿ ಗೊತ್ತೇ ಇಲ್ಲ. ನಾನು ಏನು ಮಾಡ್ತೀನಲ್ಲ ಅದೇ ನನ್ನ ದಾರಿ, ನಾನು ಹಿಂದುತ್ವವಾದಿ, ನಾನು ಕರ್ಮಠ ಹಿಂದುತ್ವವಾದಿ, ನಾನು ಇಂಡಿಯಾದವನು, ನಾನು ಭಾರತ ಮಾತೆಯ ಪುತ್ರ ಅನ್ನುವ ಒಂದು ಅಜೆಂಡಾ ಇದೆಯಲ್ಲ, ಅದು ಅವರನ್ನ ಇಲ್ಲಿಯ ತನಕ ಸರಿಸುಮಾರು ಮೂವತ್ತು ವರ್ಷಗಳ ಕಾಲ, ಅಂದ್ರೆ ಮೂರು ದಶಕಗಳ ಕಾಲ ಅವರ ಈ ಪೊಲಿಟಿಕಲ್ ಜರ್ನಿ ಅಥವಾ ಪೊಲಿಟಿಕಲ್ ಡೆವಲಪ್ಮೆಂಟ್ ಅಥವಾ ಪೊಲಿಟಿಕಲ್ ಜವಾಬ್ದಾರಿ ಇದೆಯಲ್ಲ, ಅದು ಅವರನ್ನ ಕಾಪಾಡ್ಕೊಂಡು ಬಂದಿದೆ. ಅವರು ವಿಜೇಂದ್ರ ಅವರ ವಿರುದ್ಧವಾಗಿ ನೇರ ನೇರವಾಗಿ ಮಾತನಾಡ್ತಾ ಇದ್ದಾರೆ. ವಿಜೇಂದ್ರ ಅವರನ್ನ ರಾಜ್ಯಾಧ್ಯಕ್ಷ ಪಟ್ಟದಿಂದ ಕೆಳಗಿಳಿಸಬೇಕು ಎನ್ನುವ ಕಾರಣದಿಂದಾಗಿ ಒಂದು ಟೀಮನ್ನು ಕಟ್ಕೊಂಡಿದ್ದಾರೆ, ಅಥವಾ ಅಥವಾ ಟೀಮ್ ಕಟ್ಟಿದ್ದಾರೆ ಎನ್ನುವುದಕ್ಕಿಂತ ಮೊದಲು Yatnal ಅವರ ಬೆಂಬಲಕ್ಕೆ ಅನೇಕ ಅನೇಕರು ಈಗ ಸಾಥ್ ಕೊಡ್ತಾ ಇದ್ದಾರೆ. ಪ್ರತಾಪ್ ಸಿಂಹ ಆಗಿರ್ಬೋದು, ಜಾರಕಿಹೊಳಿ ಆಗಿರ್ಬೋದು, ಕುಮಾರ್ ಬಂಗಾರಪ್ಪ ಆಗಿರ್ಬೋದು, ಅರವಿಂದ್ ಲಿಂಬಾಳಿ ಲಿಂಬಾವಳಿ ಆಗಿರ್ಬೋದು, ಸಿದ್ದೇಶ್ವರ ಆಗಿರ್ಬೋದು, ಬಿ ಪಿ ಹರೀಶ್ ಅವರಾಗಿರ್ಬೋದು. ಹೀಗೆ ಅನೇಕರು Yatnal ಅವರ ಅಜೆಂಡಾಕ್ಕೆ, Yatnal ಅವರ ಹೋರಾಟಕ್ಕೆ ಬೆಂಬಲವನ್ನು ನೋಡಿ ನೀಡ್ತಾ ಇದ್ದಾರೆ. ನೋಡಿ, ಹೇಳಿ ಕೇಳಿ ವಕ್ ವಕ್ಫ್ ಅನ್ನುವ ಒಂದು ಒಂದು ಹೋರಾಟವನ್ನು ಅವರು ಕೈಗೆತ್ತಿಕೊಂಡಿದ್ದಾರೆ ಮೇಲ್ನೋಟಕ್ಕೆ. ಆದರೆ ಅವರ ಅಜೆಂಡಾ ಇದೆಯಲ್ಲ, ಅವರ ಅಜೆಂಡಾ ಬ ವಿಜೇಂದ್ರ ಅವರನ್ನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಬೇಕು ಎನ್ನುವ ಅಜೆಂಡಾ. ಅವ್ರು ಸಭೆ ಸೇರ್ಲಿಕ್ಕೆ ಸೇರ್ತಾರೆ, ಅನೇಕ ವಿಷಯಗಳು ಮಾತಾಡ್ತಾರೆ. ಆದರೆ ಹೇಳುವುದು, ಮಾಧ್ಯಮಕ್ಕೆ ಹೇಳುವುದು ಮಾತ್ರ ನಾವು ವಕ್ಫ್ ವಿರುದ್ಧ ಹೋರಾಡ್ತಾ ಇದ್ದೇವೆ, ವಕ್ಫ್ ನೀತಿಯ ವಿರುದ್ಧ ಹೋರಾಡ್ತಿದ್ದೇವೆ ಎನ್ನುವ ಒಂದು ಉದ್ದೇಶವನ್ನು ಇಟ್ಕೊಂಡು ಅವರು ಸಭೆ ಸೇರ್ತಾರೆ. ಆ ಸಭೆಯ ಆ ಸಭೆಯಲ್ಲಿ ವಕ್ಫ್ ವಿರುದ್ಧ ಹೋರಾಟದ ಬಗ್ಗೆ ಮಾತಾಡ್ತಾರೆ. ಅದಕ್ಕಿಂತ ಹೆಚ್ಚಾಗಿ ಅವರು ರಾಜ್ಯದ ಬಿಜೆಪಿಯಲ್ಲಿ ಆಗ್ತಾ ಇದ್ದಂಥ ಒಳಸಂಚು, ಕುತಂತ್ರ, ರಾಜತಂತ್ರ ಮತ್ತು ಹೀಗೆ ಅನೇಕ ವಿಚಾರಗಳ ವಿರುದ್ಧ ಅನೇಕ ವಿಚಾರಗಳ ಬಗ್ಗೆ ಮಾತಾಡ್ತಾರೆ. Yatnal ಅವರ Yatnal ಅವರ ಒಂದು ಮ್ಯಾನರಿಸಮ್ ಇದೆಯಲ್ಲ, ಪೊಲಿಟಿಕಲ್ ಮ್ಯಾನರಿಸಮ್ ಇದೆಯಲ್ಲ, ಅದು ಕೆಲವರಿಗೆ ಬರೋದಿಲ್ಲ. Yatnal ಅವರು ಬಿಜಾಪುರ ಸಿಟಿಯಿಂದ ಅಥವಾ ಬಿಜಾಪುರ ಜಿಲ್ಲೆಯಿಂದ ಎಂ ಪಿ ಆಗ್ತಾರೆ, ಕೇಂದ್ರದಲ್ಲಿ ಸ್ಟೇಟ್ ರೈಲ್ವೆ ಮಿನಿಸ್ಟರ್ ಆಗ್ತಾರೆ, ಟೆಕ್ಸ್ಟೈಲ್ ಮಿನಿಸ್ಟರ್ ಆಗ್ತಾರೆ. ಆನಂತರ ಎರಡ್ ಸಾವಿರದ ಹತ್ತರಲ್ಲಿ ಅವರು ಬಿಜೆಪಿಯಿಂದ, ಅಂದರೆ ತನಗೆ ಸಿಕ್ಕಂಥ ಅಧಿಕಾರವನ್ನು ಉಪಯೋಗಿಸಿಕೊಂಡು ಆನಂತರ ಬಿಜೆಪಿ ಬಿಜೆಪಿ ವಿರುದ್ಧವಾಗಿ ತಿರುಗಿ ಬಿದ್ದು ಜೆ ಡಿ ಎಸ್ ಅನ್ನು ಎರಡ್ ಸಾವಿರದ ಹತ್ತರಲ್ಲಿ ಸೇರ್ಕೊಬಿಡ್ತಾರೆ. ನೋಡಿ, ಸರಿಸುಮಾರು ಹತ್ತು ಹದಿನೈದು ವರ್ಷಗಳ ಕಾಲ ಬಿಜೆಪಿಲಿ ಇರ್ತಾರೆ. ಆನಂತರ ಬಿಜೆಪಿನ ತೊರೆದು ಮತ್ತು ಜೆ ಡಿ ಎಸ್ ಬರ್ತಾರೆ. ಎರಡ್ ಸಾವಿರದ ಹತ್ತರಲ್ಲಿ ಅವರು ಜೆ ಡಿ ಎಸ್ ಬರ್ತಾರೆ. ಎರಡ್ ಸಾವಿರದ ಹದಿಮೂರರ ಜನರಲ್ ಎಲೆಕ್ಷನ್ನಲ್ಲಿ ಬಿಜಾಪುರ ಸಿಟಿಯಿಂದ ಕಂಟೆಸ್ಟ್ ಮಾಡ್ತಾರೆ, ಅಲ್ಲಿ ಸೋಲ್ತಾರೆ. ಆ ನಂತರ ಅದೇ ವರ್ಷ ಅವರು ಅದೇ ವರ್ಷ ಅವರು ಆ ಜೆ ಡಿ ಎಸ್ನ ರಾಜ್ಯಾಧ್ಯಕ್ಷ ಸ್ಥಾನವನ್ನು ಕೇಳ್ತಾರೆ. ನಾನು ಜೆ ಡಿ ಎಸ್ನ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಆಕಾಂಕ್ಷೆಯನ್ನು ಹೊಂದಿದ್ದೇನೆ, ಹಾಗಾಗಿ ನನಗೆ ಜೆ ಡಿ ಎಸ್ ರಾಜ್ಯಾಧ್ಯಕ್ಷ ಸ್ಥಾನವನ್ನು ಕೊಡಿ ಅಂತ. ಅವರು ಅದಕ್ಕೆ ಒಪ್ಪಲ್ಲ, ಜೆ ಡಿ ಎಸ್ನವರು ಅದಕ್ಕೆ ಒಪ್ಪಲ್ಲ. ಆನಂತರ ಜೆ ಡಿ ಎಸ್ ಅನ್ನು ಬಿಟ್ಟು ಮತ್ತೆ ಬಿಜೆಪಿನ ಸೇರ್ಕೊಬಿಡ್ತಾರೆ. ಬಿಜೆಪಿನ ಸೇರಿದ ನಂತರ ಅಲ್ಲಿ ಅನೇಕ ಡೆವಲಪ್ಮೆಂಟ್ ಆಗುತ್ತೆ. ಯಡಿಯೂರಪ್ಪನವರೇ ಮೂಲ ಮೂಲತಃ ಜೆ ಡಿ ಎಸ್ನಿಂದ Yatnal ಅವರನ್ನ ಬಿಜೆಪಿ ಕರೆತರುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತಾರೆ. ಅನೇಕರು Yatnal ಅವರ ವಿರುದ್ಧವಾಗಿ ಮಾತಾಡ್ತಾರೆ, ಅಂದ್ರೆ Yatnal ಅವರನ್ನು ಮತ್ತೆ ಬಿಜೆಪಿಗೆ ಸೇರಿಸೋದು ಬೇಡ, ಅವರು ಬಾಯಿ ಬಂದ ಮಾತಾಡ್ತಾರೆ, ಹಾಗೆ ಹೀಗೆ ಅವರು ಅನೇಕ ಅಜೆಂಡಾಗಳನ್ನು ಹೊಂದಿದ್ದಾರೆ, ಅದು ನಮ್ಮ ಪಕ್ಷಕ್ಕೆ ಸರಿ ಹೊಂದುವುದಿಲ್ಲ, ಅಂದ್ರೆ ಅತ್ಯಂತ ಕಠಿಣ ನಿಲುವನ್ನು ತೆಗೆದುಕೊಳ್ತಾರೆ ಒಮ್ಮೊಮ್ಮೆ, ಅದು ನಮ್ಮ ರಾಜಕೀಯವಾಗಿ ಚುನಾವಣಾ ತಂತ್ರಕ್ಕೆ ಅಡ್ಡಿಯಾಗತ್ತೆ ಅನ್ನೋ ಕಾರಣದಿಂದಾಗಿ ಅನೇಕರು ಕಾರ್ಯಕರ್ತರು ಅಥವಾ ಬಿಜೆಪಿಯ ಮುಖಂಡರು ಯಡಿಯೂರಪ್ಪನವ್ರಿಗೆ ಹೇಳ್ತಾರೆ Yatnal ಅವರನ್ನ ಮತ್ತೆ ಸೇರಿಸ್ಕೋಬೇಡಿ ಅಂತ. ಆದರೂ ಕೂಡ Yatnal ಅವರ ಅಜೆಂಡಾಕ್ಕೆ ಮನಸೋತು ಅಥವಾ ಆ ಬೆಲ್ಟಲ್ಲಿ, ಬಿಜಾಪುರ ಬೆಲ್ಟಲ್ಲಿ ಲಿಂಗಾಯತ ಕಮ್ಯುನಿಟಿ ಜಾಸ್ತಿ ಇದೆ, ಹಾಗಾಗಿ ನಮಗೆ ಜನರಲ್ ಎಲೆಕ್ಷನ್ ಗೆಲ್ಲಬೇಕಾಗತ್ತೆ, ಆ ರೀತಿಯಿಂದ Yatnal ಅವರ ಹೆಲ್ಪ್ ಕೂಡ ಬೇಕಾಗುತ್ತೆ ಎನ್ನುವ ಕಾರಣದಿಂದಾಗಿ ಯಡಿಯೂರಪ್ಪನವರು Yatnal ಅವರನ್ನು ಸೇರಿಸ್ಕೊಬಿಡ್ತಾರೆ. ಆ ನಂತರ ಎರಡ್ ಸಾವಿರದ ಹದಿನೈದು ಸಮಯದಲ್ಲಿ ಮತ್ತೆ ಅಲ್ಲಿ ರಾಜಕೀಯ ತಂತ್ರ ಕುತಂತ್ರ ಎಲ್ಲ ನಡೆದು ಅವ Yatnal ಅವರ ವಿರುದ್ಧ ಅನೇಕ ಆಕ್ರೋಶ ಹೊರಹಾಕಲ್ಪಡುತ್ತೆ, ಅಂದ್ರೆ ಆ ಬಿಜಾಪುರ ಸಿಟಿಯಿಂದ. ಆನಂತರ ಬಿಜೆಪಿಯ ಪಾರ್ಟಿಯಿಂದ ಆರು ವರ್ಷಗಳ ಕಾಲ Yatnal ಅವರನ್ನ ಎಕ್ಸ್ಪೆಲ್ ಮಾಡಲಾಗತ್ತೆ, ಉಚ್ಚಾಟನೆ ಮಾಡಲಾಗತ್ತೆ. ನೋಡಿ, Yatnal ಅವರ ರಾಜಕೀಯ ಬದುಕು ಹೇಗಿದೆ, ಅವರು ಯಾರ ವಿರುದ್ಧವೂ ತಲೆ ಕೆಡಿಸ್ಕೊಳ್ಳಲ್ಲ. ಬಿಜೆಪಿಯವರಿಗೆ ನೋಟಿಸ್ ಕೊಡುತ್ತೆ, ಎರಡ್ ಸಾವಿರದ ಹದಿನೈದರಲ್ಲಿ ನೀವು ಹೀಗೆ ಮಾಡಬಾರ್ದು, ಆ ಲೋಕಲ್ ಎಲೆಕ್ಷನ್ ಅಲ್ಲಿ ನೀವು ಹೀಗೆ ಮಾಡಬಾರ್ದು, ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಅನ್ನ ಹಿಂದೆ ತಗೊಳ್ಬೇಕು ಅಂತ ಹೇಳುತ್ತೆ. ಆದ್ರೆ Yatnal ಅವರು ಅದಕ್ಕೆ ಸೊಪ್ಪು ಹಾಕಲ್ಲ, ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಅನ್ನ ಗೆಲ್ಸ್ಕೊಂಡು ಬರ್ತಾರೆ. ಆದರೆ ಇದರ ಅಂದ್ರೆ ಇವೆಲ್ಲವೂ ಕೂಡ ಬಿಜೆಪಿಯ ಪಕ್ಷದ ನೀತಿಯ ವಿರುದ್ಧವಾಗಿ ನಡೆಯದಂತ ಕೆಲಸ ಆಗಿದ್ದರಿಂದ ಬಿಜೆಪಿ ಹೈಕಮಾಂಡ್ ನೋಟಿಸ್ ಕೊಡುತ್ತೆ. ಆನಂತರ ಆರು ವರ್ಷಗಳ ಕಾಲ Yatnal ಅವರನ್ನ ಬಿಜೆಪಿ ಪಕ್ಷದಿಂದ ಉಚ್ಚಾಟನೆ ಮಾಡುತ್ತೆ. ಆ ನಂತರ ಮತ್ತೆ ಬಿಜೆಪಿ ಮನವರಿಕೆ ಆಗುತ್ತೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ಮತ್ತೆ Yatnal ಅವರ ಅವಶ್ಯಕತೆ ನಮಗಿದೆ, Yatnal ಅವರಿಗೆ ಟಿಕೆಟ್ ಕೊಡಬೇಕು, ಅವರು ಗೆಲ್ತಾರೆ ಎನ್ನುವ ದೃಷ್ಟಿಯಿಂದ ಯಡಿಯೂರಪ್ಪನವರು ಮತ್ತು ಅಮಿತ್ ಶಾ ಅವರು ಮುಂದಾಲೋಚನೆಯಿಂದ ಮೀಟಿಂಗ್ ಮಾಡಿ ಸಸ್ಪೆಂಡ್ ಆಗಿದ್ದ ಆರು ವರ್ಷಗಳ ಕಾಲಾವಧಿ ಇದೆಯಲ್ಲ ಅದನ್ನು ಮೂರು ವರ್ಷಕ್ಕೆ ಇಳಿದು ಎರಡ್ ಸಾವಿರದ ಹದಿನೈದರಿಂದ ಎರಡ್ ಸಾವಿರದ ಹದಿನೈದಕ್ಕೆ ಮುಗಿಯುವ ಆ ಥರ ಮಾಡಿಕೊಂಡು ಎರಡ್ ಸಾವಿರದ ಹದಿನೆಂಟರಲ್ಲಿ ಮತ್ತೆ ಬಿಜಾಪುರ ಸಿಟಿಯಿಂದ ಅವರಿಗೆ ಎಮ್ ಎಲ್ ಎ ಟಿಕೆಟನ್ನು ಕೊಡ್ತಾರೆ. ಎರಡ್ ಸಾವಿರದ ಹದಿನೆಂಟರಲ್ಲೂ ಕಾಂಗ್ರೆಸ್ ವಿರುದ್ಧ ಗೆಲ್ತಾರೆ, ಮತ್ತೆ ಟಿಕೆಟ್ ಕೊಡ್ತಾರೆ. ಎರಡ್ ಸಾವಿರದ ಇಪ್ಪತ್ತ್ಮೂರರ ಎಲೆಕ್ಷನಲ್ಲೂ ಕೂಡ ಎರಡ್ ಸಾವಿರದ ಇಪ್ಪತ್ತ್ಮೂರು ಎಲೆಕ್ಷನಲ್ಲೂ ಕೂಡ ಅದೇ ಕ್ಷೇತ್ರದಿಂದ Yatnal ಅವರು ಎಮ್ ಎಲ್ ಎ ಆಗಿ ಮೂರನೇ ಬಾರಿಗೆ ಆಯ್ಕೆ ಆಗ್ತಾರೆ. ನೋಡಿ, ಏನಾಗತ್ತಂದ್ರೆ Yatnal ಅವರ ಬಾಯಿಗೆ ಹಿಡಿತವೇ ಇಲ್ಲ. ಈ ಎಲ್ಲದರ ಮಧ್ಯೆ ಅಂದ್ರೆ ಈಗ ಮೊನ್ನೆ ಕಾಂಟ್ರವರ್ಸಿ ಆಗೋಕ್ಕಿಂತ ಮೊದಲು ಮೊನ್ನೆ ಕಾಂಟ್ರವರ್ಸಿ ಆಗಿ ಶಿಸ್ತು ಸಮಿತಿಯ ಎಲ್ಲವನ್ನು ಉಲ್ಲಂಘನೆ ಮಾಡಿ ಕೇಂದ್ರದ ಹೈಕಮಾಂಡ್ ಕೆಂಗಣ್ಣಿಗೆ ಬಿದ್ದು ಆ ಕೇಂದ್ರದ ಹೈಕಮಾಂಡ್ ಎರಡನೇ ಬಾರಿ ನೋಟಿಸ್ ಕೊಡುದು, ಈ ಕಥೆ ಇದೆಯಲ್ಲ, ಇದಕ್ಕಿಂತ ಮೊದಲೇ Yatnal ಅವರು ಮುನ್ ಮಾಧ್ಯಮದ ಮುಂದೆ ಬಂದಿದ್ದು, ಮಾಧ್ಯಮದಲ್ಲಿ ಅನೇಕ ಬಾರಿ ಸುದ್ದಿಯಾಗಿದ್ದು ಅದು ಯಾವ ಕಾರಣದಿಂದ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ನಮ್ಮ ಸ್ವತಂತ್ರ ಹೋರಾಟಗಾರರಾದಂಥ ದೊರೆಸ್ವಾಮಿಯವರ ವಿರುದ್ಧ ಒಂದು ಕಠಿಣವಾದ ಅಥವಾ ಅದನ್ನು ಹೇಳಬಾರ್ದು ಆ ರೀತಿಯ ಒಂದು ಸ್ಟೇಟ್ಮೆಂಟ್ ಕೊಟ್ಬಿಡ್ತಾರೆ. ದೊರೆಸ್ವಾಮಿಯವರು ಮುಸ್ಲಿಂ ಪರ ಇದ್ದಾರೆ, ದೊರೆಸ್ವಾಮಿಯವರು ಮುಸ್ಲಿಂ ಅವರ ಪರವಾಗಿ ಅನೇಕ ಪರವಾದ ನಿಲುವುಗಳನ್ನು ಕೈಗೊಳ್ತಾರೆ, ಅವರು ಹಿಂದೂ ವಿರೋಧಿಯಾಗಿದ್ದಾರೆ, ಹಾಗಾಗಿ ಸ್ವಾತಂತ್ರ್ಯ ಹೋರಾಟಗಾರರಲ್ಲ ಅವರು, ಅವರು ಬುಡ್ಡ ಆಗಿದ್ದಾರೆ, ಅವರು ಪಾಕಿಸ್ತಾನದ ಏಜೆಂಟ್ ಎನ್ನುವ ಒಂದು ಕಠಿಣವಾದ ಕೆಟ್ಟ ಶಬ್ದವನ್ನು ಬಯ ಬಳಸ್ತಾರಲ್ಲ, ಅದರಿಂದ ಅನೇಕ ಅನೇಕ ವಿರೋಧ ಪಕ್ಷಗಳು ಬಿಜೆಪಿ ವಿರುದ್ಧ ಹರಿಹಾಯ್ತವೆ, Yatnal ಅವರ ವಿರುದ್ಧ ಮುಗಿಲು ಬೀಳುತ್ತೆ, ಬಿಜೆಪಿ ಪಕ್ಷಕ್ಕೆ ಇದರಿಂದ ಮುಜುಗರ ಆಗುತ್ತೆ. ಇವೆಲ್ಲವನ್ನ ನೋಡ್ತಾ ಇದ್ರೆ ನಾಳೆ ಮತ್ತೊಂದು ನೋಟಿಸ್ ಕೊಡ್ಬೋದು Yatnal ಅವರಿಗೆ, ನಾಡಿದ್ದು ಮತ್ತೊಂದು ನೋಟಿಸ್ ಕೊಡ್ಬೋದು, ಅಥವಾ ಅವರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಿ ಅವರನ್ನ ಹೊರಗಾಕ್ಬೋದು. ಇವೆಲ್ಲವನ್ನು ನೋಡ್ತಿದ್ರೆ Yatnal ಅವರು ಎಲ್ಲದಕ್ಕೂ ಸೈ ಅನ್ನುವ ರೀತಿಯಲ್ಲಿ ನಿಂತ್ಕೊಬಿಟ್ಟಿದ್ದಾರೆ. ಅವ್ರಿಗೆ ಏನಾಗುತ್ತೆ ಅಂದ್ರೆ, ನಾ ಓಕೆ ನಾನು ಏನೇ ಪಕ್ಷದ ವಿರುದ್ಧ ಚಟುವಟಿಕೆ ಮಾಡ್ತೇನೆ, ಅಥವಾ ಏನೇ ನಾನು ವಿಜೇಂದ್ರ ಅವರ ವಿರುದ್ಧ ಹಲ್ಕ ಅಂತ ಹೇಳ್ತೇನೆ, ಅವ್ರ ಅಪ್ಪ ಮಗನಿಗೆ ಬಾಯಿ ಬಂದ ಬೈತೇನೆ, ಕೊನೆಗೆ ಏನಾಗುತ್ತೆ, ನನ್ನ ಉಚ್ಚಾಟನೆ ಮಾಡ್ತಾರೆ. ಒಂದ್ ಎರಡು ವರ್ಷಗಳ ಕಾಲ ನನ್ನ ಉಚ್ಚಾಟನೆ ಮಾಡ್ಬೋದು, ಮತ್ತೆ ಪಕ್ಷಕ್ಕೆ ಸೇರಿಸ್ಕೊಳ್ತಾರೆ. ಅದಕ್ಕಿಂತ ಜಾಸ್ತಿ ಏನಾಗುತ್ತೆ ಎನ್ನುವ ಲೆಕ್ಕಾಚಾರ ಇದೆಯಲ್ಲ, ಅದು Yatnal ಅವರನ್ನ ಮೂವತ್ತು ವರ್ಷಗಳ ಕಾಲ, ಸರಿಸುಮಾರು ಮೂರು ದಶಕಗಳ ಕಾಲ ಅವರನ್ನ ರಾಜಕೀಯದಲ್ಲಿ ಇನ್ನೂ ಜೀವಂತವಾಗಿರುವಂತೆ ಮಾಡಿದೆ. ಅವರ ಅಜೆಂಡಾ ಒಂದೇ, ನಾನು ಭಾರತ ಮಾತೆಯ ಪುತ್ರ, ನಾನು ಹಿಂದೂ ಪರವಾಗಿದ್ದೇನೆ, ನಾನು ಮುಸ್ಲಿಂ ವಿರೋಧಿಯಾಗಿದ್ದೇನೆ, ಹಾಗಾಗಿ ಯಾರೇ ಹಿಂದೂಗಳ ಪರವಾಗಿ ಧ್ವನಿ ಎತ್ತಾರಲ್ಲ ಅವರನ್ನ ನಾನು ಬೆಂಬಲಿಸ್ತೇನೆ. ಯಾರು ಹಿಂದೂಗಳ ಪರವಾಗಿ ಇದ್ದೇನೆಂದು ಕಾಂಗ್ರೆಸ್ ಜೊತೆ ಮೈತ್ರಿ ಮಾಡಿಕೊಂಡು ಒಳ ರಾಜಕೀಯ ಮಾಡ್ತಾರಲ್ಲ ಅವರನ್ನು ನಾನು ವಿರೋಧ ಮಾಡ್ತೇನೆ ಎನ್ನುವ ಅವರ ನಿಲುವು ಇದೆಯಲ್ಲ, ಆ ನಿಲುವು ಇಲ್ಲಿಯ ತನಕ Basanagouda Patil Yatnal ಅವರನ್ನ ರಾಜಕೀಯದಲ್ಲಿ ಇಲ್ಲಿಯ ತನಕ ಜೀವಂತವಾಗಿರುವಂತೆ ಮಾಡಿದೆ. ಅದೇನೇ ಆಗಲಿ, ಈ ಡೆವಲಪ್ಮೆಂಟ್ ವಿಷಯ ಏನೇ ಆಗಲಿ ಅಥವಾ ರಾಜಕೀಯ ತಂತ್ರ ಕುತಂತ್ರ ಏನೇ ಆಗಲಿ, ಆದರೆ ಒಬ್ಬ ವ್ಯಕ್ತಿಗೆ ಇರಬೇಕಾದಂಥ ಒಂದು ಧೈರ್ಯ ಇದೆಯಲ್ಲ, ಅದು ಬಸವನಗೌಡ ಪಾಟೀಲ್ ಅವರ ಹತ್ರ ಇದೆ. ನಿಮಗೆ ಯಾವುದೇ ಒಂದು ಪಕ್ಷದ ವಿರುದ್ಧ ಹೋದಾಗ ನಿಮಗೆ ಅವರನ್ನು ಹಣಿಲಿಕ್ಕೆ ತುಂಬಾ ಯೋಜನೆಗಳಿರುತ್ತೆ. ಆದರೆ ಅವು ಯಾವ ಯಾವ ತಂತ್ರಕ್ಕೂ ಯಾವ ಕುತಂತ್ರಕ್ಕೂ ಹೆದರದೆ ಯಾವುದೇ ಒಂದು ಟೀಮ್ ಕಟ್ಟದೆ, ನೋಡಿ ಇಲ್ಲಿ Yatnal ಅವರು ಟೀಮ್ ಕಟ್ಟಿಲ್ಲ, ಆದರೆ Yatnal ಅವರ ಬೆಂಬಲಕ್ಕೆ ಅನೇಕರು, ಅಂದರೆ ಬಿಜೆಪಿಯ ಕೆಲವೊಂದು ಬೆಳವಣಿಗೆಯ ವಿರುದ್ಧವಾಗಿ ನಡ್ಕೊಳ್ತಾ ಇದ್ದಂಥ ಅನೇಕರು Yatnal ಅವರ ಪರವಾಗಿ ನಿಂತಿದ್ದಾರೆ. ಅಂದರೆ ಪ್ರತಾಪ್ ಪ್ರತಾಪ್ ಸಿಂಹ ಆಗಿರ್ಬೋದು, ಅರವಿಂದ್ ಲಿಂಬಾವಳಿ ಆಗಿರ್ಬೋದು, ಜಾರಕಿಹೊಳಿ ಆಗಿರ್ಬೋದು, ಕುಮಾರ್ ಬಂಗಾರಪ್ಪ ಆಗಿರ್ಬೋದು, ಸಿದ್ದೇಶ್ವರ ಆಗಿರ್ಬೋದು, ಬಿ ಪಿ ಹರೀಶ್ ಆಗಿರ್ಬೋದು, ಅವರೆಲ್ಲ ಬಿಜೆಪಿಯ ಈಗಿನ ಸ್ಥಿತಿಯ ವಿರುದ್ಧ ಸಿಡಿದದ್ದು Yatnal ಜೊತೆ ಬೆಂಬಲಕ್ಕೆ ನಿಂತವರೇ ಹೊರತು Yatnal ಅವರು ಒಂದು ಟೀಮನ್ನು ಕಟ್ಕೊಂಡವರೇ ಅಲ್ಲ. ಇದು Yatnal ಅವರಿಗಿರುವಂತಹ ಪ್ಲಸ್ ಪಾಯಿಂಟ್. Yatnal ಅವರು ನಾಳೆ ಈ ಈ ಟೀಮ್ನ ವಿರುದ್ಧವೂ ಹರಿಹಾಯಲಿಕ್ಕೆ ಚಾನ್ಸ್ ಇದೆ, ಯಾಕಂದ್ರೆ ಅವರಿಗೆ ಯಾವುದು ಈಗಿನ ಮಟ್ಟಕ್ಕೆ ಸತ್ಯ ಇದೆಯಲ್ಲ ಅದನ್ನು ಮಾತ್ರ ಬೆಂಬಲಿಸ್ತಾರೆ. ಹೀಗಾಗಿ Yatnal ಅವರ ರಾಜಕೀಯ ನಡೆ ಅಥವಾ ರಾಜಕೀಯ ಬೆಳವಣಿಗೆ ಅಥವಾ ರಾಜಕೀಯ ಆ ಈ ಪೊಲಿಟಿಕಲ್ ಕರಿಯರ್ ಇದೆಯಲ್ಲ ಅದು ವಿಚಿತ್ರವಾದದ್ದು. ಅವರು ಹೇಳಿಕೆ ವಿರುದ್ಧ ಯಾವತ್ತೂ ನಡ್ಕೊಂಡವರೇ ಅಲ್ಲ. ಹಾಗಂದ ಮಾತ್ರಕ್ಕೆ ಅವರು ಸ್ವಚಾರಿತ್ರ್ಯವನ್ನು ಹೊಂದವರು, ಅವರು ಭ್ರಷ್ಟಾಚಾರ ಮಾಡಿಲ್ಲ, ಅದು ಅದು ರಾಜಕೀಯ ಪಂಡಿತರಿಗೆ ಮತ್ತು ಲೆಕ್ಕಾಚಾರ ಲೆಕ್ಕಾಚಾರ ಗೊತ್ತಿದ್ದವರಿಗೆ ಮತ್ತು ಅವರನ್ನು ಹತ್ತಿರದಿಂದ ಬಂದವರಿಗೆ ಬಲ್ಲವರಿಗೆ ಗೊತ್ತಾಗ ಗೊತ್ತಿರುತ್ತೆ. ಆದರೆ ಮಾಧ್ಯಮದ ಮುಂದೆ ಏನೇನು ಚರ್ಚೆ ಆಗತ್ತಲ್ಲ ಅವೆಲ್ಲವನ್ನ ನೋಡ್ತಾ ಇದ್ರೆ ಯಾವುದೇ ಕಾರಣಕ್ಕೂ ಹೈಕಮಾಂಡ್ ಎಷ್ಟೇ ನೋಟಿಸ್ ಕೊಟ್ಟರು ಕೂಡ ಅವರು ಯಾವುದಕ್ಕೆ ಬಗ್ಗುವ ಮನುಷ್ಯನೇ ಅಲ್ಲ.
ಆದರೆ ಅವರಿಗೆ ಒಂದು ಡ್ರಾಬ್ಯಾಕ್ ಇದೆ ಅಂದರೆ, ಅವರಿಗೆ ಈಗ ಸದ್ಯದ ಮಟ್ಟಿಗೆ ಬಿಜೆಪಿಯನ್ನು ಬಿಟ್ಟರೆ ಬೇರೆ ಪಕ್ಷದ ಅಜೆಂಡಾ ಅವರು ಸಂಧಿ ಸರಿ ಹೊಂದಲ್ಲ. ಅವರು ಕರ್ಮಠವಾದ ಹಿಂದೂವಾದಿ, ಅವರು ಅವರು ಕಟ್ಟ ಮುಸ್ಲಿಂ ವಿರೋಧಿ. ಹಾಗಾಗಿ ಮುಸ್ಲಿಂ ಪರವಾಗಿರುವಂಥ ಮುಸ್ಲಿಂ ಪರವಾಗಿರುವಂಥ ಮುಸ್ಲಿಮರಿಗೆ ಬೆಂಬಲ ಕೊಡುವಂಥ, ಮುಸ್ಲಿಂ ಸಮುದಾಯವರಿಗೆ ಹೆಲ್ಪ್ ಮಾಡುವಂಥ ಕಾಂಗ್ರೆಸ್ ಪಕ್ಷದವರಿಗೆ ಕಾಂಗ್ರೆಸ್ ಪಕ್ಷಕ್ಕೆ ಅವ್ರು ಹೋಗೋಕೆ ಚಾನ್ಸ್ ಇಲ್ಲ. ಜೆ ಡಿ ಎಸ್ ಪಕ್ಷ ಈಗಾಗಲೇ ಒಂದ್ಸಲ ಹೋಗಿ ಬಂದಿದ್ದಾರೆ. ಅಲ್ಲಿಯ ಕೆಲವೊಂದು ಮುತ್ಸದಿತನ Yatnal ಅವರಿಗೆ ಹೊಂದಲ್ಲ. ಆದರೆ ಬಿ ಜೆ ಪಿ ಇದೆಯಲ್ಲ, ಇದ್ದ ಪಕ್ಷ, ಆ ಪಕ್ಷದಲ್ಲೂ ಕೂಡ, ಸ್ವಂತ ಪಕ್ಷದಲ್ಲೂ ಕೂಡ ಕೆಲವೊಂದು ನಾಯಕರ ನಡೆ ನುಡಿ ಮತ್ತು ಅವರ ನಡವಳಿಕೆ ಇದೆಯಲ್ಲ, ಪಕ್ಷವನ್ನ ಬೆಳೆಸುವಂತ ನಡವ ನಡವಳಿಕೆ ಇದೆಯಲ್ಲ, ಅದು ಕೂಡ Yatnal ಅವರಿಗೆ ಸರಿ ಹೊಂತ ಇಲ್ಲ. ಏನೇ ಆಗಲಿ, Yatnal ಅವರು ಮೂವತ್ತು ವರ್ಷಗಳ ಕಾಲ, ಅಂದ್ರೆ ಅವರಿಗೆ ಈಗ ಅರವತ್ತೊಂದು ಅರವತ್ತೆರಡು ವರ್ಷ, ಆ ಮೂವತ್ತು ವರ್ಷಗಳ ಕಾಲ ಅವರು ನಡೆದುಕೊಂಡು ಬಂದ ದಾರಿ ಇದೆಯಲ್ಲ, ಅದು ಅನೇಕರಿಗೆ ಮಾದರಿಯಾಗುತ್ತೆ ಅನ್ನೋದು ಇವತ್ತಿನ ವಿಶೇಷ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾರೆ Centre Point Kannada YouTube channel.